ಹತ್ತನೇ ಕ್ಲಾಸ್ವರೆಗೂ ನೀವು ಹೇಳಿದ್ರಿ ಅಂತ ನಾವು ಕಾಲೇಜ್ಗೆ ಜಂಪ್ ಆದ್ವಿ ಡೈರೆಕ್ಟ್ ಆಗಿ.
ಹಾಂ, ಒಳ್ಳೇದಾಯ್ತು ಒಳ್ಳೇದಾಯ್ತು. ಸೊ ಅವರು ತುಂಬ ನನ್ನ ಲೈಫಲ್ಲಿ ತುಂಬ ಇನ್ಸ್ಪೈರ್ ಮಾಡಿದಂಥ ಟೀಚರ್ಸ್ ಶೋಭನಾ ಮ್ಯಾಮ್, ಫರೀದಾ ಮ್ಯಾಮ್ ಮತ್ತು ಜಾಸ್ಲಿನ್ ಸರ್ ಅಂತ. ಶೋಭನಾ ಮ್ಯಾಮ್ ಅಂದರೆ ಅವಾಗ ಏನಂದರೆ I think ನಾವು ಬಂದಂಥ ಇದರಿಂದ ನಮ್ಮನ್ನು ಯಾರೋ ಮನೆಗೆ ಕರೀತಾರೆ, ನಮಗೆ ಮನೆ ಕರೆದು ಊಟ ಹಾಕ್ತಾರೆ, ಅದೆಲ್ಲ ನಮಗೆ ತುಂಬ ಏಲಿಯನ್. ಮತ್ತು ಕೆಲವಾರು ಮದುವೆ ಫಂಕ್ಷನಲ್ಲಿ ನಮ್ಮೂರಲ್ಲೆಲ್ಲ ನಾವು ಕೂತಿದ್ದಾಗ ಏಳು ಅಂತ, ಯಾಕಂದರೆ ಸಿ ನಾವು ಬಂದಂಥ ಜಾಗ, ನಮ್ಮ ತಂದೆ ತಾಯಿಗಿದ್ದಂಥ ಎಕನಾಮಿಕ್ ಸ್ಟೇಟಸ್ ಅದೆಲ್ಲ ಮ್ಯಾಟ್ರ್ ಆಗ್ತಾ ಇತ್ತು. ಬಟ್ ಈ ಮೇಡಮ್ ಶೋಭನಾ ಮ್ಯಾಮ್ ಒಂದ್ಸಲ ಹೋಗ್ಬೇಕಾದ್ರೆ ಕಾರಲ್ಲಿ, ಮ್ಯಾಮ್ ಎಲ್ಲಿಗೆ ಅಂತ ಕೇಳಿದೆ, ಊಟಕ್ಕೆ ಅಂತ.
Rajesha, just because you're a social work student doesn't mean English is not important.
ಏನೋ ಇದೆ, ಮೈಕ್ ಇದೆ, ಮಾತಾಡ್ತಿಲ್ಲ ನಾನು ಅಷ್ಟೇ. ಮ್ಯಾಮ್ ಹತ್ರ ಇದೆ, ಇದು ಇಂಚ ಪತ್ತ ನೋಡಿ ಮ್ಯಾಮ್.
ಅಲ್ಲ ಅಲ್ಲ, ಹೆಂಗಾಗಿದೆ ಅಂದ್ರೆ ಇಷ್ಟೊತ್ತು ಮಾತಾಡ್ತಾ ಇದ್ದ ರಾಜ್ ಶೆಟ್ಟಿ ಅವರು ಮಾತ್ ನಿಂತೋಗ್ಬಿಡ್ತು.
ಹಾ ಹೌದು, ಟೀಚರ್ ಮುಂದೆ ಮಾತಾಡೋದು ಸ್ವಲ್ಪ ಕಷ್ಟ ಅಲ್ವಾ.
ಟೀಚರ್ ಮುಂದೆ ಏನು ಮಾತಾಡಬೇಕು ಅದು ಮಾತಾಡೋದಿಲ್ಲ, ಬೇರೆ ಎಲ್ಲ ಮಾತಾಡ್ತಾರೆ, ಬೇರೆ ಕತೆ ಎಲ್ಲ ಉಂಟು.
ಸೊ ಅಂದ್ರೆ ಅದೇ ನಾ ಹೇಳಿದ್ನಲ್ವಾ, ಅಂದ್ರೆ ಅವ್ರ ಮನೆ ಕರೆದು ಊಟ ಹಾಕಿದ್ ಮೊನ್ನೆನೂ ಹೇಳ್ತಾ ಇದ್ದೆ ನಾನು, ಅಂದ್ರೆ ಅವ್ರಿಗದು ಎಷ್ಟು ದೊಡ್ಡ ಈವೆಂಟ್ ಅಂತ ನೆನಪಿಲ್ಲ, ಬಟ್ ನನಗೆ ಅದು ಯಾವ ತರ ಅನಿಸ್ತು ಅಂದ್ರೆ ಯಾರೋ ನಮ್ಮನ್ನ ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ, ಸ್ವೀಕಾರ ಮಾಡ್ತಾ ಇದ್ದಾರೆ ಅಂತ. ಸೊ ಅದನ್ನ ನಾನು ತುಂಬಾ ಕಾನ್ಫಿಡೆನ್ಸ್ ಕೊಟ್ಟಿದೆ, ಅಂದ್ರೆ ನೀನು ಕೂಡ ಒಬ್ಬ ಮನುಷ್ಯ ಅನ್ನೋದು ತೋರಿಸಿದೆ. Thank you ma'am. ಅದು ಮಾತ್ರ ಅಲ್ಲ, ಜೊತೆಗೆ ಅವ್ರ ಹಸ್ಬೆಂಡ್ ಸ್ವಲ್ಪ ಬಟ್ಟೆ ಇತ್ತು, ಅದನ್ನ ಅವ್ರು ಯೂಸ್ ಮಾಡ್ತಾ ಇರ್ಲಿಲ್ಲ. ಅವ್ರಿಗೆ ಅದನ್ನ ನನ್ನ ಹತ್ರ ಕೇಳೋದಕ್ಕೂ ಮುಜುಗರ, ನೀನು ಹಾಕ್ತೀಯಾ ಅಂತ. ನಮಗದೊಂಥರ ಭಾಗ್ಯ ಥರ ಅನಿಸ್ತಾ ಇತ್ತು, ಮ್ಯಾಮ್ ಕೊಡಿ ಅಂತ. ಅದ್ರ ಜೊತೆಗೆ ಇವ್ರ ಕ್ಲಾಸಲ್ಲಿ ನಾನು ಯಾವತ್ತೂ ಇಂಗ್ಲೀಷ್ ಕಲ್ತಿಲ್ಲ, ಇವ್ರ ಬದುಕು ಅಥವಾ ಬದುಕಿನ ಫಿಲಾಸಫಿಗಳು ಈ ಥರ ಹಲವಾರು ವಿಷಯಗಳನ್ನ ಹೇಳಿದ್ದಾರೆ. ಹಾಗಾಗಿ ನನ್ನ ಫೇವ್ರೆಟ್ ಟೀಚರ್ಗಳಲ್ಲಿ ಇವರು ಯಾವಾಗಲೂ ಇರ್ತಾರೆ.
ನಮ್
ಮೇಡಮ್ ಕೂಡ ನಾವು ಕರೆದಾಗ ಬಹಳ ಖುಷಿ ಖುಷಿಯಿಂದ ಒಪ್ಕೊಂಡು ಬಂದ್ರು, ನಾನು ಖಂಡಿತ ಬಂದೇ ಬರ್ತೀನಿ ಅಂತ. ಮ್ಯಾಮ್ ಹಲವು ನೆನಪುಗಳನ್ನ ಅವರು ಮೆಲುಕು ಹಾಕ್ತಾ ಇದ್ರು.
ತುಂಬ ಸಮಯ ಆಗಿದೆ. ಆದರೆ ರಾಜೇಶ್ ಆವಾಗ ಸ್ಟೂಡೆಂಟ್ ಆಗಿರುವಾಗ ಈ ಸೋಷಿಯಲ್ ವರ್ಕ್ ಮಕ್ಕಳೆಲ್ಲ ಸೋಷಿಯಲ್ ವರ್ಕ್ ಅಂತ ನೆಪ ಇಟ್ಕೊಂಡು ಇಂಗ್ಲೀಷ್ ಕ್ಲಾಸನ್ನು ಮಿಸ್ ಮಾಡೋದು. ಹಾಗೆ ನಾನು ಬೈಯೋದು ಅವರಿಗೆ, ನನಗೆ ಇಂಗ್ಲೀಷ್ ಇಂಪಾರ್ಟೆಂಟ್ ಅಂತ ಹೇಳಿ. ಹಾಗೆ ಮತ್ತು ಫಸ್ಟ್ ಇಯರಿಂದ ಥರ್ಡ್ ಇಯರ್ ಬರುವಾಗ ರಾಜೇಶಲ್ಲಿ ಕಂಡಂಥ ಬದಲಾವಣೆ ಮತ್ತು ಒಂದು ಯಾವುದು ಸಹ ಸರಳವಾಗಿ ಮಾಡ್ತಾರೆ ಕಾಲೇಜಲ್ಲಿ ಸಹ. ಮತ್ತೆ ಸಿಟ್ಟು ಅಲ್ಲ ಸ್ವಲ್ಪ, ಹೌದು, ಅಂದರೆ ನನಗೆ ಸಿಟ್ಟು ಬರುವುದಿಲ್ಲ,
ಹೌದಾ? ತುಂಬಾ ಸಿಟ್ಟ
ಅವ್ರ ಮುಂದೆ ಯಾವತ್ತೂ ಬರ್ಲಿಲ್ಲ.
ಅವ್ರಿಗೆ ಅವರಿಗೆ ಶೆಟ್ ಶೆಟ್ರಿಗೆ.
ಅವನಿಗೆ ಸಿಟ್ಟು, ಬೇರೆಯವ್ರ ಹತ್ರ ಅಲ್ಲ, ನನ್ನ ಹತ್ರ ಆಗೋದಿಲ್ಲ, ಅದು ನಡೆಯುವುದಿಲ್ಲ.
ಯಾಕಂದ್ರೆ ನನಗೆ ಸಿಟ್ಟು ಬರಲ್ಲ, ಈ ಒಂದು ಗಲಾಟೆ ಎಲ್ಲ ಬೇರೆಯವ್ರು ಹೇಳ್ತಾರೆ. ಆದರೆ ನನ್ನ ಕೈ ಕಿವಿಗೆ ಅದೇ ಕೇಳಿದ್ರು, ಅವರೇನು ಜೋರಿದ್ರಾ, ನಿಮ್ಮ ಕ್ಲಾಸಿಗೆ ಡಿಸ್ಟರ್ಬ್ ಮಾಡಿದ್ರಾ? ನನಗೆ ಡಿಸ್ಟರ್ಬ್ ಮಾಡಿದ್ದು ನೆನಪಿಲ್ಲ. ಯಾಕಂದರೆ ನಾನು ಇಂಗ್ಲೀಷ್ ಕ್ಲಾಸಲ್ಲಿ ಅದು ಒಂದು ನಾನು ಹೇಳೋದು ಮಲಗಿ ಬೇಕಾದರೆ, ಆದರೆ ಶಬ್ದ ಮಾಡಬಾರ್ದು ಅಂತ. ಮತ್ತೆ ಶಬ್ದ ಮಾಡಬಾರ್ದು, ಏನಾಗದೇ ಇದ್ರೂ ಒಳ್ಳೆ ಆ್ಯಕ್ಟರ್ ಆಗ್ತೀರಿ ಅಂತ.
ಮಲ್ಲಿಗೆ ಆದ್ರೆ ಶಬ್ದ ಮಾಡಂಗಿಲ್ಲ.
ಹಾಗೆ ಏನೆಲ್ಲ ಮಾಡಿದ್ರು ಒಳ್ಳೆ ಆ್ಯಕ್ಟರ್ ಆಗಿದ್ರು.
The best quality ಶೆಟ್ರಲ್ಲಿ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನೋ ಹಾಗೆ ಏನೂ ಇಲ್ವಾ?
ಎಲ್ ಅಲ್ಲ, ಒಂದು ಮೊಟ್ಟೆ ಕತೆ ಆದಾಗ ನಮ್ಮ ಕಾಲೇಜ್ಗೆ ಬಂದು ಅವ್ರದ್ದೊಂದು ರೆಡ್ ಮಾರುತಿ ಕಾರ್ ಇತ್ತು.
ಹಾ.
ಅವರು ಮತ್ತು ರಾಜೇಶ್ ಬಂದರು. ಬಂದು ಮ್ಯಾಮ್ ನೀವೆಲ್ಲ ಬಂದು ಒಂದು ಮೊಟ್ಟೆ ಕತೆ ನೋಡಬೇಕು ಅಂತ. ಹಾಗೆ ನನಗೆ ಮಾಡಬೇಕು, ಈ ಹುಡುಗ ಏನು ರೆಡ್ ಕಾರಲ್ಲಿ ಬಂದಿದ್ದಾನೆ, ಏನು ಮಾಡ್ತಾನೆ ಏನಂತ ಹೇಳಿ ಮಕ್ಕಳೆಲ್ಲ ಒಟ್ಟು ಮಾಡಿ ನಮ್ಮ ಕಾಲೇಜ್ ಇಡೀ ಮಕ್ಕಳು ಒಂದು ಮೊಟ್ಟೆ ಕತೆ ನೋಡಲಿಕ್ಕೆ ಹೋದದು. ಮತ್ತು ಹುಡುಗ ಮಾತಾಡಿದ ಎಲ್ಲ. ಆವಾಗ ನನಗೆ ಗೊತ್ತಿರಲಿಲ್ಲ ಅವನು ಇಷ್ಟು ದೂರ, ನಮಗೇನು ನಮ್ಮ ಮಕ್ಕಳೆಲ್ಲ ಎಷ್ಟಿದ್ರು ಅಲ್ಲೇ ಇದ್ದಾರೆ ಅಂತ ಹೇಳಿ. ಇವನ್ ಅವನು ನಾನೊಂದು ಮೂರು ಸಿನಿಮಾ ನೋಡಿದ್ದೇನೆ, ಮತ್ತು ಒಂದು ಮಲಯಾಳಂ ಸಿನಿಮಾ ಸಹ ನೋಡಿದ್ದೇನೆ. At every point I can only see my student Raj.
<laughs>
I can see much more than that, and he will remain that for me.
Lovely.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.